ಸಿಆರ್ಪಿಎಫ್ ಯೋಧನಿಗೆ ಕಾಲಿನಿಂದ ಒದ್ದು ಥಳಿಸಿದ ಕಾವಡ್ ಯಾತ್ರಿಗಳು. ಯೋಧನ ಮೇಲೆ ಇಷ್ಟೊಂದು ಕ್ರೂರತನವನ್ನ ಇವರು ಮೆರೆದಿದ್ಯಾಕೆ? ಟಿಕೆಟ್ ವಿಚಾರವಾಗಿ ಇಷ್ಟೊಂದೆಲ್ಲ ಗಲಾಟೆ ಮಾಡಿದ್ರ? ನಮಸ್ಕಾರ. ಕಾವಾಡ್ ಯಾತ್ರಿಗಳ ಗುಂಪೊಂದು ಸಿಆರ್ಪಿಎಫ್ ಯೋಧನಿಗೆ ಹಿಗ್ಗಾಮುಗ್ಗಾ ಥಳಿಸಿರೋ ಘಟನೆ ಉತ್ತರ ಪ್ರದೇಶದ ಮಿರ್ಜಾಪುರದಲ್ಲಿ ಶನಿವಾರ ನಡೆದಿದೆ. ಕೇಂದ್ರ ಮೀಸಲು ಪೊಲೀಸ್ ಪಡೆಯ ಯೋಧರೊಬ್ಬರು ಮಿರ್ಜಾಪುರ ನಿಲ್ದಾಣದಲ್ಲಿ ಬ್ರಹ್ಮಪುತ್ರ ರೈಲಿಗಾಗಿ ಕಾಯ್ತಾ ಇದ್ರು. ಈ ವೇಳೆ ಪ್ಲಾಟ್ಫಾರ್ಮ್ಗೆ ಬಂದ ಕೆಲವು ಕಾವಾಡ್ ಯಾತ್ರಿಕರು ಟಿಕೆಟ್ ಖರೀದಿ ವಿಚಾರವಾಗಿ ಯೋಧನ ಜೊತೆಗೆ ವಾಗ್ವಾದವನ್ನ ನಡೆಸಿದ್ದಾರೆ. ಬಳಿಕ ಅವರನ್ನ ನೆಲಕ್ಕೆ ಬೀಳಿಸಿ ಕಾಲಿನಿಂದ ಒದ್ದು ಮನ ಬಂದಂತೆ ಅವರನ್ನ ಥಳಿಸಿದ್ದಾರೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಕೇಸರಿ ಬಣ್ಣದ ವಸ್ತ್ರವನ್ನ ಧರಿಸಿರೋ ಸುಮಾರು ಏಳೆಂಟು ಮಂದಿ ಕಾವಾಡಿ ಯಾತ್ರಿಗಳು ಯೋಧನನ್ನ ಸುತ್ತುವರೆದಿದ್ದಾರೆ. ಅವರನ್ನ ಹಿಡಿದು ಎಳಿತಾ ಇರೋದು, ಕಾಲಿನಿಂದ ಒದಿತಾ ಇರೋದು ವಿಡಿಯೋದಲ್ಲಿ ನೀವು ಕಾಣಬಹುದು. ಈ ಪ್ರಕರಣದ ಸಂಬಂಧ ಏಳು ಮಂದಿಯನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ರೈಲ್ವೆ ಪೊಲೀಸ್ ಪಡೆಯ ಇನ್ಸ್ಪೆಕ್ಟರ್ ಚಮನ್ ಸಿಂಗ್ ತೋಮರ್ ಅವರು ತಿಳಿಸಿದ್ದಾರೆ. ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಸಿಆರ್ಪಿಎಫ್ ಯೋಧರೊಬ್ಬರು ಮಿರ್ಜಾಪುರ ನಿಲ್ದಾಣದಲ್ಲಿ ಬ್ರಹ್ಮಪುತ್ರ ರೈಲಿಗಾಗಿ ಕಾಯ್ತಾ ಇದ್ರು. ಆಗ ಅಲ್ಲಿಗೆ ಬಂದ ಕಾವಾಡಿ ಯಾತ್ರಿಗಳು ಅವರೊಂದಿಗೆ ವಾಗ್ವಾದವನ್ನ ನಡೆಸಿದ್ದಾರೆ. ಸದ್ಯ ಏಳು ಮಂದಿಯನ್ನ ವಶಕ್ಕೆ ಪಡೆದಿದ್ದೀವಿ, ಹೆಚ್ಚಿನ ತನಿಖೆ ನಡೀತಾ ಇದೆ ಅಂತ ಹೇಳಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹಾಗಿದ್ರೆ ಏನಿದು ಕಾವಾಡ್ ಯಾತ್ರೆ? ಪ್ರತಿ ವರ್ಷ ಶಿವಭಕ್ತರು ಕಾವಾಡ್ ಯಾತ್ರೆಯಲ್ಲಿ ಪಾಲ್ಗೊಂಡು ಗಂಗಾ ನದಿಯಿಂದ ಪವಿತ್ರ ನೀರನ್ನ ತಂದು ಶಿವನಿಗೆ ಅರ್ಪಣೆ ಮಾಡ್ತಾರೆ. ಇದನ್ನ ಕಾವಾಡ್ ಅಂತ ಕರೀತಾರೆ. ಕಾಲ್ನಡಿಗೆಯಲ್ಲಿ ಈ ಯಾತ್ರೆಯನ್ನ ಮಾಡ್ತಾರೆ. ಕಾವಾಡ್ ಯಾತ್ರೆ ಜುಲೈ ಹನ್ನೊಂದರಂದು ಪ್ರಾರಂಭ ಆಗಿ ಜುಲೈ ಇಪ್ಪತ್ತ್ ಮೂರರವರೆಗೆ ಕೊನೆಗೊಳ್ಳುತ್ತೆ. ಹಿಂದೂ ತಿಂಗಳಾದ ಶ್ರಾವಣ ಮಾಸದಲ್ಲಿ ಈ ಕಾವಾಡ್ ಯಾತ್ರೆ ನಡೆಯುತ್ತೆ. ಶಿವ ಭಕ್ತರಿಗೆ ಬಹಳ ಮುಖ್ಯವಾದ ಯಾತ್ರೆ ಇದಾಗಿದೆ. ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳೋ ಭಕ್ತರು ಕಠಿಣ ನಿಯಮಗಳನ್ನು ಪಾಲಿಸ್ತಾರೆ. ಆದರೆ ಗಲಾಟೆ ಮಾಡ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಶಿವನ್ನ ಪೂಜೆ ಮಾಡಿ ಭಕ್ತಿಯಿಂದ ನೆನೆಯೋರು ಒಬ್ಬ ಸಿಆರ್ಪಿಎಫ್ ಯೋಧನನ್ನ ಕಾಲಿನಿಂದ ಒದ್ದು ತಮ್ಮ ಹೀನ ಮನಸ್ಥಿತಿಯನ್ನ ತೋರಿಸಿದ್ದಾರೆ. ಸಿಆರ್ಪಿಎಫ್ ಯೋಧನ ಮೇಲೆ ಹಲ್ಲೆ ನಡೆದಿದೆ. ಇದು ಧರ್ಮದ ವಿಷಯ ಅಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ಸರ್ಕಾರ ನಮ್ಮ ರಕ್ಷಕರ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಇದು ಕೇವಲ ಯೋಧರ ವಿಚಾರ ಅಲ್ಲ, ಯಾವುದೇ ಮನುಷ್ಯನ ಮೇಲೆ ಗುಂಪಿನಿಂದ ಹಲ್ಲೆ ನಡೆಸಬಾರ್ದು ಅಂತ ಎಕ್ಸ್ ಬಳಕೆದಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕನ್ವಾರಿಯರು ಸಿಆರ್ಪಿಎಫ್ ಯೋಧ ಗೌತಮ್ ಹರಿಜನ್ ಅವರನ್ನ ಕ್ರೂರವಾಗಿಯೇ ಥಳಿಸಿದ್ದಾರೆ. ಪೊಲೀಸರು ಏಳು ಕಾವಾಡಿ ಯಾತ್ರಿಕರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಬಂಧನದ ನಂತರ ಜಾಮೀನಿನ ಮೇಲೆ ಬಿಡುಗಡೆನೂ ಕೂಡ ಆಗಿದ್ದಾರೆ. ಅವರು If suppose ಏನಾದರೂ ಮುಸ್ಲಿಂ ಆಗಿದ್ರೆ ಅದೇ ಕಾನೂನು ಅನ್ವಯ ಆಗ್ತಾ ಇತ್ತಾ ಅಂತ ಕೆಲವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸಿಆರ್ಪಿಎಫ್ ಯೋಧನ ಮೇಲೆ ಕ್ರೂರಿಗಳಂತೆ ಈ ಕಾವಾಡ್ ಯಾತ್ರಿಕರು ವರ್ತಿಸಿದ್ದಾರೆ. ಯೋಧನನ್ನ ಕಾಲಿನಿಂದ ಒದ್ದಿದ್ದಾರೆ, ತುಳಿದಿದ್ದಾರೆ. ಕಾವಡ್ ಯಾತ್ರಿಕರ ಈ ನಡೆ ಅತ್ಯಂತ ಖಂಡನೀಯ. ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಪೊಲೀಸ್ ಇಲಾಖೆ ಸದ್ಯ ಅವರನ್ನ ಜಾಮೀನಿನ ಮೇಲೆ ಹೊರಗಡೆ ಬಿಟ್ಟಿದೆ. ಯೋಧನ ಮೇಲೆ ಕ್ರೂರತನವನ್ನ ಮೆರೆದ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲೇಬೇಕಾಗಿದೆ. ಇಂತಹ ಘಟನೆ ಮತ್ತೆ ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ.